ಚಂದ್ರಶೇಖರ್ ಅವರ ಪ್ರಶ್ನೆ, ಯಾವ ಕೋಮು ಗಲಭೆ ಅನ್ನೋ ನೀವು ಮೆನ್ಷನ್ ಮಾಡ್ತಿದ್ದೀರೋ ಅಲ್ಲಿ ಪೊಲೀಸ್ ಇಲಾಖೆಯ ಮೇಲೆ ಅಟ್ಯಾಕ್ ಯಾವ್ದಾಗಿದೆ ತೋರಿಸಿ ಅಂತಿದ್ದಾರೆ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದೀನಿ ಕೇಳಿ, ಒಂದ್ ನಿಮಿಷ.
ಒಂದ್ ಹೇಳಿ,
One example, one example.
ಈಗ ಒಂದ್ ನಿಮಿಷ, Law and order ವಿಚಾರ ಬಂದಾಗ ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡಿದ್ರು ಲಾ ಅಂಡ್ ಆರ್ಡರ್ ಬ್ರೇಕ್. ಅದು ಕೋಮು ಗಲಭೆಗಳಂತಕ್ಕಂಥ ಬಹಳ ಸೀರಿಯಸ್ matter in the country ಹೇಳ್ತೀನಿ ಕೇಳಿ.
ಹೇಳ್ರಿ ಯಾವ್ದದು ಅಂತ
Agreed, agreed.
ಟಿಪ್ಪು ಜಯಂತಿಯಲ್ಲಿ ಗಲಾಟೆ ಟಿಪ್ಪು ಜಯಂತಿಯಲ್ಲಿ ಗಲಾಟೆ ಆಯ್ತಲ್ಲ, ವಿಡ್ರಾ ಮಾಡಿಲ್ಲ ಕೇಸುಗಳು ಇವರು.
ಹೇಳಿ, ಯಾವ್ದದು ಯಾವ್ದು ಹೇಳಿ, ಹೇಳಿ ಒಂದು ಕೇಸ್ ಹೇಳಿ, ನೀವು ಒಂದು ಕೇಸ್ ಹೇಳಿ, ಹೇಳಿ ಕೇಸ್ ಹೇಳಿ,
ಇಲ್ಲೇ ಇದೆ, ಓದ್ತೀನಿ ತಗೊಳ್ಳಿ. ನೋಡಿ ಮೇಡಮ್, it will create complication right now I'll tell you.
ಯಾವ ಕೇಸ್ ಹೇಳಿ.
ಈಗಲೇ ಹೇಳ್ತೀನಿ ಕೇಳ್ರಿ, ಬರ್ದಿಟ್ಕೊಳ್ರಿ ಬರ್ದಿಟ್ಕೊಳ್ರಿ ಬರ್ದಿಟ್ಕೊಳ್ರಿ
ನೂರ ಎಪ್ಪತ್ತೈದು ಜನ ಅವಾಗ ಪಿ ಎಫ್ I ಉಗ್ರತೆ ಗುಟ್ಟಿಸ್ಕೊಂಡಿದ್ರಲ್ಲ, ಅವ್ರ ಕೇಸ್ ವಿಡ್ರಾ ಮಾಡ್ತಲ್ಲ.
ನೋಡ್ರಿ, ಬರ್ರಿ, ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತೀನಿ ಕೇಳಿ.
ಇದಾದ್ಮೇಲೆ ಈ ಕೇಸು ಈ ಕೇಸು ಭವನ ಯಾಕೆ ವೆರಿ ಇಂಪಾರ್ಟೆಂಟ್ ಅಂದ್ರೆ U A P A case ಇದು.
ನೋಡಿ, U A P A ಕೇಸುಗಳು ಹಾಕ್ದವ್ರು ಯಾರು?
U A P A case ದೇಶದ ಆಂತರಿಕ ಭದ್ರತೆಗೆನೆ ಬೆಂಕಿ ಇಡ್ತಕ್ಕಂಥ ಕೇಸ್ ಇದು.
ಯು ಎ ಪಿ ಎ ಕೇಸುಗಳು ಹಾಕ್ದವ್ರು ಯಾರು? ಇವತ್ತು ಹೇಳ್ತೀನಿ ಕೇಳಿ, ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಹುಬ್ಳಿ ಇರ್ಬೋದು, ತಗೊಳ್ಳೋಣ, ವಿಚಾರ ತಗೊಳ್ಳೋಣ.
ಯಾವ್ದಕ್ಕೋಸ್ಕರ ತಗೊಂಡ್ರು?
ಯಾವ ಸರ್ಕಾರದಲ್ಲಿ ಆಗಿದ್ದು, ಯಾರು ವೈಫಲ್ಯರಾಗಿರೋದು, ಇದಕ್ಕೆಲ್ಲ ಕಾರಣ ಕರೆದ್ರೆ ಯಾರು?
ಅದಕ್ಕೆ ಕೇಸ್ ಹಾಕಿದ್ದು, ಆರ್ಟಿಕಲ್ ಬಿಟ್ಟಿದ್ದು ಯಾರು?
Bommai was the home minister the country, home minister state. ಹೆಂಗ್ರಿ ಫೇಲ್ ಆದ್ರು?
ಅದಕ್ಕೋಸ್ಕರ ನೀವು ಬಗ್ಗು ಬಡ್ದಿದ್ದದನ್ನ, ಅದಕ್ಕೋಸ್ಕರ ಬಗ್ಗು ಬಡ್ದಿದ್ದು.
ರಾಜೀನಾಮೆ ಕೊಡ್ಬೇಕಾಯ್ತು ಕೂಡಲೇ ಅವರು. ಅವರ ವೈಫಲ್ಯತೆ ಇಟ್ಕೊಂಡು ದೇಶದಲ್ಲಿ ಕೋಮು ಗಲಭೆ ಹರಡ್ತಕ್ಕಂಥವ್ರು ನಾವು ಉಪದೇಶ ಕೇಳಬೇಕಾ?
ಇವತ್ತು K G Halli D J Halli case.
ಅಜ್ಞಾನಿಗಳು ಯಾರಾದ್ರೂ ಇದ್ರೆ ಅವರೇ, ಅವಿವೇಕಿಗಳಿದ್ರೆ ಅವರೇ,
ನೀವ್ ಯಾಕೆ ಇಂಥ ಎಂಟರ್ಟೈನ್ ಮಾಡ್ತೀರ? ಮಾತಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ D J Halli K G
Okay,
ಇಂಥವ್ರಿಗೆ ಕಾನೂನು ಗೊತ್ತಿಲ್ಲದೆ ಇರೋರು.
Halli ಕೇಸಲ್ಲಿ, D J Halli K G Halli ಕೇಸಲ್ಲಿ
What is what is no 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 I will not
one at a time. ನೀವ್ ಹಿಂಗ್ ಮಾತಾಡಿದ್ರೆ
ಒಂದೇ ಗುರು
agree.
ಆಗೋದಿಲ್ಲ.
ಇದು.
ಯಾ ಯಾವ ಪೊಲೀಸ್
ಒಂದ್ ನಿಮಿಷ ಇರಿ. ಓಕೆ ನಾಗರಾಜ್ ಯಾದವ್ ಅವರೇ, ನೀವೇನ್ ಮಾತಾಡ್ಬೇಕು ನೀವು ಮಾತಾಡ್ಬೇಕು, ಮಧ್ಯದಲ್ಲಿ ಮತ್ತೆ ಬಾಯ್ ಹಾಕ್ಬೇಡಿ. ಎಸ್, ನೀವ್ ಹೇಳಿ ಇವಾಗ.
ನಾನು ಹೇಳ್ತೀನಿ ಕೇಳಿ, ನಮಗೆ ನಮಗೆ ಸಂವಿಧಾನದಲ್ಲಿ ಕೊಟ್ಟಿರೋ ಆಶಯಗಳ ಪ್ರಕಾರ three twenty one C R P C ಪ್ರಕಾರ that can be used.
ಓಕೆ
ಯಾವುದಾದ್ರು ಹೋರಾಟಗಾರರು ಮತ್ತು ಸುಳ್ಳು ಕೇಸುಗಳು ದಾಖ ದಾಖಲಾಗಿದ್ರೆ ಸರ್ಕಾರಕ್ಕೆ ಅಧಿಕಾರ ಇರ್ತದೆ, ಒಂದು ಸಬ್ ಕಮಿಟಿ ರಚನೆ ಮಾಡಿ ಅದನ್ನು ಒಂದು ಅಡ್ವೈಸರಿ ಆಗಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳ್ಬೋದು. ಪ್ರಾಸಿಕ್ಯೂಷನ್ ಅವ್ರಿಗೆ ಬಿಟ್ಟಂಥ ವಿವೇಚನಾ ಅಧಿಕಾರ ಏನಂತಂದರೆ ಅವರು ಹೈಕೋರ್ಟಿನ ಗಮನಕ್ಕೆ ತಂದು ವಾಪಸ್ ತಗೋಬೇಕು ಅದನ್ನು ಅಂತಕ್ಕಂಥದ್ದನ್ನ ಅನಿಸಿದ್ರೆ ಮಾತ್ರ ಅವ್ರು ಮಾಡಬಹುದು. ಆದರೆ ಆದರೂ ಕೂಡ ಹೇಳ್ತೀನಿ, ಹೈಕೋರ್ಟಲ್ಲಿ ಯಾವಾಗ ತಗೋಬೇಕು ಪರ್ಮಿಷನ್ ಅಂತಂತಂದರೆ ಎಲ್ಲ ಕೇಸುಗಳಿಗೂ ಅಲ್ಲ, ಯಾವಾಗ ಜನಪ್ರತಿನಿಧಿಗಳ ಭಾಗಿಯಾಗಿರ್ತಾರೋ, ಯಾವಾಗ ಮಿನಿಸ್ಟರ್ಸು, ಎಕ್ಸ್ ಮಿನಿಸ್ಟರ್ಸು, ಲೀಡರ್ಸ್ ಭಾಗವಾಗಿರ್ತಾರೋ ಆ ಸಂದರ್ಭದಲ್ಲಿ ಹೈಕೋರ್ಟಲ್ಲಿ ಪರ್ಮಿಷನ್ ತಗೋಬೇಕು ಅಂತಕ್ಕಂಥ ಸುಪ್ರೀಂ ಕೋರ್ಟಿನ ಆದೇಶ.
ಓಕೆ, ಈಗ ನೀವು ಮಾತಾಡಿದ್ರಲ್ಲ, ನೀವು ಒಂದೇ ಒಂದೇ ನಿಮಿಷ, ನನ್ನ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ, ಒಂದ್ ಪ್ರಶ್ನೆ ವಾಪಸ್ ಹೇಳ್ಬಿಡಿ.
ಆ ವಿವೇಚನೆ ಅವ್ರಿಗಿಲ್ಲ ಅಂದ್ರೆ ನಾವೇನು ಹೇಳಬೇಕಾಗ್ತದೆ? ಒಂದು ಇನ್ನೊಂದು ಲಾಸ್ಟ್ ಹೇಳ್ತೀನಿ, ಒಂದು ತರ್ಟಿ ಸೆಕೆಂಡ್ ಮೇಡಮ್, ತರ್ಟಿ.
ನೀವೇನ್ ಹೇಳಿದ್ರು ಅದನ್ನ ವಾಪಸ್ ಹೇಳಿ. ಫಸ್ಟ್ ಹೇಳಿದ್ರಲ್ಲ, ಫಸ್ಟ್ ಭಾಗ ಹೇಳಿದ್ರಲ್ಲ, ಏನ್ ಹೇಳಿದ್ರಿ ನೀವು? ಸಬ್ ಕಮಿಟಿ ಯಾಕೆ ರಚನೆ ಆಗ್ಬೇಕು?
ಹೌದು ನೋಡಿ, ಸಬ್ ಕಮಿಟಿ ಯಾಕೆ ರಚನೆ ಆಗಬೇಕು ಅಂದರೆ ಯಾವಾಗ ಯಾವಾಗ ಜನಪ್ರತಿನಿಧಿಗಳು ಅಥವಾ ಸಂಘ ಸಂಸ್ಥೆಗಳು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾವೋ ನಮ್ಮೆಲ್ಲ ಯಾವ ಅವು ನೋಡಿ, ಈಗ ಹೋರಾಟಗಾರ ಇರ್ಬೋದು, ನೋಡಿ ಭಾಷಾ ಹೋರಾಟಗಾರ ಇರ್ಬೋದು, ರೈತರು ಹೋರಾಟಗಾರ ಇರ್ಬೋದು, ಯಾವುದೇ ಸಂಘಟನೆಗಳು, ಯಾರೇ ಯಾವುದೇ ಧರ್ಮಕ್ಕೆ ಸೇರಿರ್ತಕ್ಕ ನಾಯಕರುಗಳು, ಯಾವುದೇ ನಾ ರಾಜಕೀಯ ನಾಯಕರುಗಳಿರ್ಬೋದು, ಅವ್ರಿಗೆ ಅಧಿಕಾರ ಇರ್ತಕ್ಕಂಥದ್ದು ಕೇಳೋಕ್ಕೆ
ಕಮ್ ಅಗೇನ್. ಯಾ, ಒಂದ್ ನಿಮಿಷ, ಒಂದ್ ನಿಮಿಷ. ಯಾವ ಕಾರಣಕ್ಕೆ ಅಧಿಕಾರ ಇದೆ ಸರ್ಕಾರಕ್ಕೆ? Okay okay, perfect perfect. D J Halli, K J Halli ಮತ್ತು ಹುಬ್ಬಳ್ಳಿಯಲ್ಲಿ ಇದ್ದವರು ಹೋರಾಟಗಾರರ, ಕನ್ನಡ ಪರ ಹೋರಾಟಗಾರರ, ರೈತ ಪರ ಹೋರಾಟಗಾರರ?
ಅದು ಹಾಂ ಒಂದು ನಿಮಿಷ ಹೇಳ್ತೀನಿ. I will come to ನಾನು ವಿಡ್ರಾ ಮಾಡ್ಬೇಕಂತ ನಾನು ನಾನು ಒಂದು ಹೇಳಮ್ಮ, ನಾನು ಆ ಆ ಕೇಸುಗಳಲ್ಲಿ ಪೊಲೀಸ್ ಅಟ್ಯಾಕ್ ಕೇಸುಗಳಲ್ಲಿ ಯಾರೋ ತಪ್ಪು ಮಾಡಿದ್ರೆ ಕಾನೂನು ತೆಗೊಂಡು ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದ್ರೆ ಕಾಂಗ್ರೆಸ್ ನಿರ್ಧಾರ. ಅಂಥ ಕೇಸುಗಳು ನಡೆಯೋ ಸಂದರ್ಭದಲ್ಲಿ ಈಗ ಹುಬ್ಳಿ ತಗೊಳ್ಳೋಣ. ಹುಬ್ಳಿ ಕೇಸ್ ಆಗಿರೋದು ಒಂದು ಎಫ್ ಐ ಆರ್ ಅಲ್ಲ, ಹನ್ನೊಂದು ಎಫ್ ಐ ಆರ್ಗಳಾಗಿರೋ ಸಂದರ್ಭ ಹನ್ನೊಂದನ್ನು ವಿಡ್ರಾ ಮಾಡಿಲ್ಲ ರಾಜ್ಯ ಸರ್ಕಾರ. ಯಾವ ಕೇಸಲ್ಲಿ ಸಾಕ್ಷ್ಯಾಧಾರಗಳು ಸಿಕ್ಕಿದೆಯೋ ಅದನ್ನು ನಾವು ಕಂಟಿನ್ಯೂ ಮಾಡಿ ಪ್ರಾಸಿಕ್ಯೂಷನ್ ಅಂತ ಹೇಳಿದ್ದೇವೆ. ಯಾವ ಕೇಸಲ್ಲಿ ಸಾಕ್ಷ್ಯಾಧಾರ ಇಲ್ಲವೋ ಅದನ್ನು ಪರಿಶೀಲನೆ ಮಾಡಿ ವಿಡ್ರಾ ಮಾಡಬಹುದು ಅಂತ ಹೇಳಿದ್ದೇವೆ ಹೊರತು that is left
ನನ್ನ basic ಕ್ವಶನ್ಗೆ ನೀವು ಉತ್ತರನೇ ಕೊಡ್ತಾ ಇಲ್ಲ. ನಾನು ಕಾರ್ಯಕ್ರಮ ಆರಂಭ ಮಾಡಿದಾಗಿನಿಂದ ನಾನು ಕೇಳ್ತಾ ಇರೋ ಪ್ರಶ್ನೆ, ಪೊಲೀಸ್ ಇಲಾಖೆ ನೀಡಿರುವ ಎರಡು ಪತ್ರಗಳ ವಿಷಯದಲ್ಲಿ ಸರ್ಕಾರ ತೆಗೆದುಕೊಂಡಿರೋ ನಿರ್ಧಾರ ಏನದು?
ನಿಮ್ ಒಳ್ಳೆ ಕಥೆ ಆಯ್ತಲ್ಲ. Shall I tell you one thing? ಅದೇನು ಗೊತ್ತಾ ರಿಪೋರ್ಟು? ಅದು ಅದು ಆಗಿರ್ತಕ್ಕ ಹನ್ನೊಂದು ಕೇಸುಗಳಿಗೆ ಕೊಟ್ಟಿರ್ತಕ್ಕಂಥ ರಿಪೋರ್ಟು.
ಓಕೆ,
ಒಂದು ನಿಮಿಷ, ಹನ್ನೊಂದು ಕೇಸು ಹುಬ್ಳಿಯಲ್ಲಿ ಆಗಿರ್ ಹುಚ್ಚುಚ್ಚ ಮಾತಾಡೋರ್ನ ಬೇರೆ ಹಾಸ್ಪಿಟಲ್ ಸೇರಿಸ್ಬೇಕು.
ರೀ, ಸ್ಟೇಷನ್ ಬೆಂಕಿ ಇಕ್ಕಿರೋ ಕೇಸ್ ಮೇಡಮ್ ಇದು.
ಒಂದ್ ನಿಮಿಷ ಒಂದ್
ಹುಚ್ಚುಚ್ಚ ಹುಚ್ಚು
ಅವ್ರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಸ್ಟೇಷನ್ಗೆ ಬೆಂಕಿ ಇಟ್ಟಿರ್ತಕ್ಕಂಥ ಕೇಸು.
ನಿಮಿಷ.
ಅರೇ, ಆ ಬೆಂಕಿ ಇರೋ ಕೇಸಲ್ಲೇ ಹನ್ನೊಂದು ಕೇಸ್ ಆಗಿರೋದು.
ಹನ್ನೊಂದು ಕೇಸಲ್ಲಿ ಯಾವ ಕೇಸ್ ವಿಡ್ರಾ ಮಾಡಿಲ್ಲ ಹೇಳಿ, ಯಾವ ಕೇಸ್
ಓಕೆ ನಾಗರಾಜ್ ಅವರೇ,
not ಹೇಳಿ
withdraw ಮಾಡಿಲ್ಲ ಹೇಳಿ, ವಿಡ್ರಾ ಮಾಡಿ ಅಂತ ಗೆಲ್ಲ ಹೇಳ್ತದಲ್ಲ. ಇವ್ರಿಗೆ ಏನ್ ಅಭಿಲೇಖಾಲಯದ ಆದೇಶ ಏನ್ ಗೊತ್ತಾ?
ಮೇಡಮ್, ನಾನು ಮುಗಿಸ್ ಮೇಡಮ್ ಮೇಡಮ್ ನಾನು ಮುಗಿಸಿದ ಮೇಲೆ ಮಾತಾಡಬೇಕು.
ಅಭಿಲೇಖಾಲಯದ ಆದೇಶ ಏನು ಅಂತ ಹೇಳಿದ್ರೆ, ಯಾವ ಯಾವ ಕೇಸ್ಗಳು ಯಾವ ಯಾವ ನ್ಯಾಯಗಳಲ್ಲಿ ಪೆಂಡಿಂಗ್ ಇದೆ ಅದನ್ನ ವಾಪಸ್ ತಗೊಳ್ಳೋದಕ್ಕೆ ಸೂಕ್ತ ಕಾರ್ಯಕ್ರಮವನ್ನು ನಿ- ಸೂಕ್ತ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅಂತೇಳಿ ಪ್ರಾಸಿಕ್ಯೂಷನ್ಗೆ direction from the government.
ನನ್ನ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಮೇಡಮ್ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ madam.
It's a direction. ವಾಪಸ್ ತಗೊಳ್ಳಿ ಅಂತಾನೆ.
I tell you, I tell you, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾ ನಾನು ನಿಮ್ಗೆ ಹೇಳ್ತೀನಿ,
ಯಾವ ಕೇಸ್ ವಾಪಸ್ ತಗೋಬೇಡಿ ಅಂತ ಹೇಳಿದಿರಿ. ಮೊದಲನೇದು ಒಂದು ಇವ್ರು ಹೇಳಿದ್ರು ಹೋರಾಟಗಾರರು ಅಥವಾ ಸುಳ್ಳು ದಾಖಲೆ ಅಂತೇಳಿ. ಇದ್ರ ಯಾರು ಹೋರಾಟಗಾರರಿದ್ರಾ?
ಒಂದು ನಿಮಿಷ ಇರಿ.
ಇಲ್ಲ. ಇದು ಸುಳ್ಳು ದಾಖಲೆ ಅಂತ ಹೇಳಿದ್ರೆ ಸುಳ್ಳು ದಾಖಲೆನ ಹೌದಾದ ತೀರ್ಮಾನ ಮಾಡಬೇಕಾಗಿರೋದು ಯಾರು?
You not understanding madam, madam
ಮೊದಲನೇದು ಇಲ್ಲಿ ಪ್ರಾಸಿಕ್ಯೂಷನ್ ಏನ್ ಮಾಡ್ಬೇಕಂತ ಚಿಂತನೆ ಎಲ್ಲ ಹೈಕೋರ್ಟ್ ಮಾಡಿದ್ದು. ನೀವ್ ಯಾಕೆ ಡಿಸಿಷನ್ ತಗೊಂಡ್ರಿ? ನೀವು ತಗೊಂಡಿರ್ತಕ್ಕಂಥ ಡಿಸಿಷನ್ ಏನಕ್ಕೆ?
ಒಂದು ನಿಮಿಷ ಮೇಡಮ್,
ಯಾರೋ ಒಬ್ರು ಓಲೈಕೆಗ,
ರೈಟ್
ಮೇಡಮ್ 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 ಒಂದು ನಿಮಿಷ.
ಯಾರೋ ಒಬ್ರು ಪಾತಕಿಗಳನ್ನ ಆಚೆ ಬಿಡಿಸೋದಕ್ಕ ಉದ್ದೇಶ ಏನು?
ಈಗ ಈಗ ಹೈಕೋರ್ಟ್.
ಏನಕ್ಕೆ ನೀವು ತಗೊಂಡ್ರಿ ಹಾಗಾದ್ರೆ?
ರೈಟ್, ವಾಪಸ್ ಬರ್ತೀವಿ.
ಇದು Asianet news network ಪ್ರಸ್ತುತಿ.